ನಮಸ್ಕಾರ ಸ್ನೇಹಿತರೆ, ಗೌರವ ಎನ್ನುವಂಥ ವಿಚಾರದಲ್ಲಿ ನಮ್ಮ ಆತ್ಮಾವಲೋಕನ ಆಗಬೇಕು ಅಂತೇಳಿ ಅಂತ. ನಾವು ಗೌರವ ಕೊಡುವುದು ಯಾವಕ್ಕೆ? ಅಧಿಕಾರಕ್ಕೆ ಗೌರವ ಕೊಡುವುದಾ, ಆಸ್ತಿ ಕೊಡುವುದಾ, ಅಂತಸ್ತಿ ಕೊಡುವುದಾ, ಬಣ್ಣ ಕೊಡುವುದಾ, ಅಥವಾ ಶ್ರೀಮಂತಿಕೆ ಕೊಡುವುದಾ? ಅಲ್ಲ. ಅವನು ಬಡವ ಇರಲಿ, ಅವನು ಶ್ರೀಮಂತ ಇರಲಿ, ಅವನಿಗೆ ಬಣ್ಣ ಇರೋದು ಬೇಡ, ಅವನಿಗೆ ಆಸ್ತಿ ಇರೋದು ಬೇಡ, ಅವನಿಗೆ ಅಧಿಕಾರ ಇರೋದು ಬೇಡ, ಅವನು ಮನುಷ್ಯ ಅಲ್ವಾ? ಆ ಕಾರಣಕ್ಕೆ ಅವನ ಯಾವುದೇ ಮಾನದಂಡ ಇಲ್ಲದೆ, ನಾವು ಯಾವುದೇ ಮಾನದಂಡ ಇಲ್ಲದೆ, ಯಾವುದೇ ಷರತ್ತುಗಳಿಲ್ಲದೆ ಅವನಿಗೆ ತುಂಬ ಎತ್ತರದ ಗೌರವವನ್ನು ಕೊಡುವಂಥದ್ದು ನಮ್ಮ ವ್ಯಕ್ತಿತ್ವ ಆಗಬೇಕು ಅಂತೇಳಿ. Respect is the one of the most important values in the life ಅಂತೇಳಿ. ಹೌದು, when we give the respect, we are respect return. ಖಂಡಿತ ಅದು ನಾವು ಯಾರಿಗೆ ಗೌರವ ಕೊಡ್ತೀವಿ ಅವ್ರು ಖಂಡಿತವಾಗೂ ನಮಗೆ ಗೌರವ ಕೊಡ್ತಾರೆ ಅದನ್ನು. A respectful person spread the positivity. ಅವನು ಗೌರವ ಕೊಡ್ತಕ್ಕಂಥ ವ್ಯಕ್ತಿ ಪಾಸಿಟಿವಿಟಿನ ಸ್ಪ್ರೆಡ್ ಮಾಡ್ತಾನೆ ಅಂತೇಳಿ. Wherever they go, you can spread the positivity ಅಂತೇಳಿ, and becomes the light of others. ಅವನು ಇನ್ನೊಬ್ಬರಿಗೆ ಬೆಳಕಾಗ್ತಾನೆ ಗೌರವ ಕೊಡುವಂಥವನು. ಅದಕ್ಕೆ ಬಸವಣ್ಣವ್ರು ನಮಗೆ ಪ್ರೇರಣೆ ಆಗಬೇಕು ಅಂತ. ಬಸವಣ್ಣ ಒಂದು ಸಂದರ್ಭದಲ್ಲಿ ಅನುಭವ ಮಂಟಪದಲ್ಲಿ ಹೇಳ್ತಾರೆ, ನಾನೊಬ್ಬನೇ ಭಕ್ತ ಅಂತೇಳಿ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಉಳಿದವರು ಹೇಗೆ ಸಾಧ್ಯ ನೀವು ಒಬ್ಬರೇ ಭಕ್ತರು ಅಂತ ಹೇಳ್ಕೊಳ್ಳೋದು, ನಾವಾಗಾದರೆ ಭಕ್ತರಲ್ವ, ನಮಗೆ ಭಕ್ತರ ಆಗಲಿಕ್ಕೆ ಅವಕಾಶ ಅರ್ಹತೆಗಳು ಇಲ್ವಾ ಎನ್ನುವಂಥ ಪ್ರಶ್ನೆ ಬಂದಾಗ ಬಸವಣ್ಣನವರು ವಾಪಸ್ ಏನು ಹೇಳ್ತಾರೆ ಅಂದರೆ, ಹೌದು, ನಾನೊಬ್ಬನೇ ಭಕ್ತ, ಈ ಸಮಾಜದಲ್ಲಿರ್ತಕ್ಕಂಥ ಪ್ರತಿ ಜಾತಿ, ಧರ್ಮ, ಸಮುದಾಯ, ಪ್ರತಿಯೊಂದು ಜೀವಿಗಳು ಸಹ ದೇವರಿಗೆ ಸಮಾನ, ಅವರೆಲ್ಲರೂ ದೇವರು, ನಾನೊಬ್ಬ ಭಕ್ತ ಅಂತೇಳಿ ಈ ಎದುರುಗಡೆ ಇರ್ತಕ್ಕಂಥ ಇಡೀ ವ್ಯವಸ್ಥೆಯನ್ನು ದೇವರ ಮಟ್ಟಕ್ಕೆ ಏರಿಸಿ ಗೌರವ ಕೊಡ್ತಕ್ಕಂಥದ್ದು ರೆಸ್ಪೆಕ್ಟಿಗೆ ಸಿಗುವಂತಹ ಒಂದು ಪ್ರೇರಣಾದಾಯಕ ವಿಚಾರ ಅಂತೇಳಿ. ಅವನು ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿ ಲಿಂಗಾಯತ ಧರ್ಮವನ್ನು ಕಟ್ಟಿ ನೀನು ಯಾರ ಮಗ ಎನ್ನುವಂಥ ಸಂದರ್ಭ ಬಂದಾಗ ನಾನು ಮಾದಾರ ಚೆನ್ನಯ್ಯನ ಮಗ ಅಂತ ಹೇಳ್ತಾನಲ್ಲ, ನಿನ್ನ ದೊಡ್ಡಪ್ಪ ಡೋಹಾರ ಕಕ್ಕಯ್ಯ ನನ್ನ ದೊಡ್ಡಪ್ಪ, ನನ್ನ ಚಿಕ್ಕಪ್ಪ ನೆಮ್ಮಯ್ಯ ಕಾಣಯ್ಯ, ಎಂಥ ನಮ್ಮ ಅಣ್ಣ ಕಿನ್ನರಿ ಬೊಮ್ಮಯ್ಯ ಅಂತ ಹೇಳ್ತಾನೆ. ಇದು ನಮ್ಮ ತಳ ಸಮುದಾಯಗಳನ್ನು ಪ್ರೀತಿ ಮಾಡುವಂತಹ, ಗೌರವ ಕೊಡುವಂತಹ ರೀತಿ ನೀತಿ ಇದು ಬಸವಣ್ಣನಿಂದ ಕಲಿಬೇಕು ಅಂತ. ಕನಕದಾಸರು ಒಂದು ಕಡೆ ಒಂದು ಕೀರ್ತನೆಯಲ್ಲಿ ಹೇಳಿದ್ದಾರೆ, ನೀನು ಯಾರು ಅಂತಂದಾಗ ಕನಕದಾಸ ಒಂದು ಜಾತಿ ಹೇಳ್ಕೊಳ್ಳಿಲ್ಲ, ಧರ್ಮ ಹೇಳ್ಕೊಳ್ಳಿಲ್ಲ ಕನಕದಾಸರು. ಪಾಪ, ದಾಸ ದಾಸರ ಮನೆಯ ದಾಸಿಯರ ಮಗ ನಾನು, ನಾಸಿರ ನಾಮದೊಡೆಯ ರಂಗಯ್ಯನ ಮನೆಯ ಶಂಕುದಾಸನ ಮನೆಯ ಮಂಕುದಾಸ ನಾನಯ್ಯ, ಕಾಳಿದಾಸನ ಮನೆಯ ಕೀಳುದಾಸ ನಾನಯ್ಯ, ಆಳಿ ನಾಳಿನಡಿ ದಾಸಯ್ಯ ನಾನಯ್ಯ, ಹಲವು ದಾಸರ ಮನೆಯ ಒಲೆದಾಸ ನಾನಯ್ಯ ಅಂತೇಳಿ. ನೋಡಿ, ನಂದು ಯಾವ ಮಟ್ಟಕ್ಕೆ ತಳ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡಿದ್ರು ಕನಕದಾಸರು ಬಸವಣ್ಣ ಅಂತೇಳಿ. ಈ ರೀತಿಯ ಎಲ್ಲ ಶರಣರು, ಸಂತರು, ದಾಸ ಪರಂಪರೆಯಲ್ಲಿರ್ತಕ್ಕಂಥ ವಿಚಾರಧಾರೆಗಳು ನಮಗೆ ರೆಸ್ಪೆಕ್ಟ್ ಕೊಡುವಂಥ ವಿಚಾರದಲ್ಲಿ ಪ್ರೇರಣೆ ಆಗಬೇಕೇ ಹೊರತು ಹಣ, ಅಧಿಕಾರ, ತೋಳ್ಬಲ, ಜಾತಿ ಬಲ, ಧರ್ಮಬಲ ಈ ಕಾರಣಕ್ಕಾಗಿಯೇ ಗೌರವ ಎನ್ನುವಂಥದ್ದು ಕೊಡುವಂಥದ್ದು ಅಲ್ಲ, ಪಡೆಯುವಂಥದ್ದು ಅಲ್ಲ ಎನ್ನುವಂಥ ವಿಚಾರದಲ್ಲಿ ನಾನು ಮಾತನಾಡಿದ್ದೇನೆ. ನಮಸ್ತೆ ಸ್ನೇಹಿತರೆ.